ಎಲ್ಲರಿಗೂ ನಮಸ್ಕಾರ ರೀ. Welcome back to my channel. ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ ರೀ. ನಾವು ಕೂಡ ಆರಾಮದೀವಿ ನೋಡ್ರಿ ಫ್ರೆಂಡ್ಸ. ಮಗನ ಈಗ ಸಾಲಿಂತ ಕರ್ಕೊಂಡು ಬಂದೆ. ಇನ್ನೂ ಒಂದು ದಿವ್ಸ ಬಾಂಡೆ ಅದಾವ ರೀ, ಒಗ್ಯಾಣ ಅದಾವು, ಅವನು ಕೂಡ ಮಾಡ್ಬೇಕು. ಅದ್ರ ಜೊತೆಗೆ ವಿಡಿಯೋನು ಕೂಡ ಸ್ಟಾರ್ಟ್ ಮಾಡಿದ್ರಾಯ್ತು ಅಂತೇಳಿ ಹಾಗೆ ಅವ್ನು ಕರ್ಕೊಂಬಂದೆ. ಲಕ್ಷ್ಮಿ ರತ್ತಿ ಲಕ್ಷ್ಮಿ ಬಾ ಅಕ್ಕ ಬಾ ಅಂತ ಕರೆದ್ರು. ಹಾಗಾಗಿ ಅಲ್ಲೇ ಒಂದು ಗಳಿ ಕುಂದಿರ್ತೀನಿ ಅಂದೆ. ಪಿಲ್ಲೆ ಚಾವಿ ತೊಗೊಂಡು ಬಂದು ಚಾವಿ ತೆಗ್ದಾನ್ರಿ. ಅವನಿಗೆ ಡ್ರೆಸ್ ಚೇಂಜ್ ಮಾಡೋದಿತ್ತು. ಒಂದು ಎರಡು ನಿಮಿಷ ನಿಂದ್ರಪ್ಪ ಬರ್ತೀನಿ ಅಂದೆ. ಆ ಒಂದು ಸೌ ನಿಂತು ಮಮ್ಮಿ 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 ಅಂತೇಳಿ ಒಂದು ಸೌಂಡ್ ಚಿರಾಕತ್ತಿದ್ರಿ. ಮಕ್ಕಳು ಎಲ್ಲಿ ಕುಂದ್ರಿಸ್ಕೊಡಲ್ಲ ನಿಂದ್ರಿಸ್ಕೊಡಂಗಿಲ್ಲ ನೋಡ್ರಿ. ಒಂದು ಗಳಿಗೆ ಅಷ್ಟೇ ಸಮಾಧಾನ ಅಂತ ಅನಿಸ್ತೈತಿ. ಬರೀ ಮನೆ ಕೆಲಸ ಅದು ಇದು ಓಡಾಟ ಇದು ಆಗ್ಬಿಟ್ಟೈತಿ. ಹಂಗಾಗಿ ಮಕ್ಕಳು ಮರಿ ಆದ್ಮೇಲೆ ಜೀವನ ರೀ, ನಮಗೋಸ್ಕರ ನಾವು ಬದುಕ್ತೀವಿ ಅಂದ್ರೆ ಆಗೋದೇ ಇಲ್ಲ ನೋಡ್ರಿ. ಯಾವುದಕ್ಕೂ ಮಕ್ಳಿಗೋಸ್ಕರ, ಮನೆಗೋಸ್ಕರ, ಮದುವೆ ಆದ್ಮ್ಯಾಗ ಹೆಣ್ಮಕ್ಳಿಗೆ ಎಲ್ಲ ಅನ್ಕೊಂಡಂಗೆ ಆಯಿತು ಲೈಫ್ ಅಂದ್ರೆ ಬೇಷ್ ನೋಡ್ರಿ. ಇಲ್ಲಿಕಂದ್ರೆ ಇಡೀ ಜೀವನನೇ ಹಿಂಗೆ ಹೋಗ್ಬಿಡ್ತೈತಿ ನೋಡ್ರಿ. ಎಲ್ಲರಿಗೋಸ್ಕರ ಕಷ್ಟ ಪಡ್ದಾನೆ ಆಗ್ಬಿಡ್ತೈತಿ. ಒಮ್ಮೆ ಅನ್ಕೊಂಡ್ಬಿಡ್ತೀನಿ ನಾನು, ಹೋಲ್ ಬಿಡಾಕ ನನಗೋಸ್ಕರ ನಾ ಸ್ವಲ್ಪ ಬದುಕಿದ್ರೆ ಆಯ್ತು. ಆ ಕಡೆ ಏನು ಬರೀ ಎಲ್ಲಾರ್ದು ಮಾಡೋದಾಗೈತಿ, ಅವ್ರ ಮೆಚ್ಚಸ್ ಇವ್ರ ಮೆಚ್ಚಸ್ ಇದಾದಂಗೆ ಆಗೈತೆ ಅನ್ನಂಗೂ ಅಂದ್ಕೊಂಡು ಒಂಥರ ಜೀವನ ರೋಸದಂಗೆ ಆಗ್ಬಿಡ್ತೈತಿ. ಎಲ್ಲಿ ಹೋದ್ರು ಒಂದು ಹತ್ತು ನಿಮಿಷ ಕು ಸಮಾಧಾನ ಮಾಡ್ಕೊಡಲ್ಲ, ಕುಂದ್ರು ಕೊಡಲ್ಲ ಅಂತಲೂ ಅನ್ನಿಸ್ತೈತಿ. ಮತ್ತು ಅವ್ರು ಕುಂದ್ರು ಇರ್ಲಿ ತಗೋ ಎರಡು ನಿಮಿಷ ಬರ್ತಾನೆ ಅವನೇ ತಳಗಂದ್ರು ಸಮಾಧಾನ ಆಗಲಿಲ್ಲ. ಮತ್ತು ಮ್ಯಾಗ ಬಂದು ಅವನಿಗೆ ಅರ್ಬಿ ಕೊಟ್ಟೆ. ಅವ ಅರ್ಬಿ ತನ್ ತಾನೇ ಚೇಂಜ್ ಮಾಡ್ಕೊತಾನೆ ರೀ ಅಂತ ಹೋದ ನಾವ ಒಬ್ಬ ಮಗ. ಸೊ ಒಂಥರ ರೋಷದಂಗೆ ಆಗಿಬಿಟ್ಟೈತಿ ರೀ ಸದ್ಯಕ್ಕೆ ನನಗಂತ್ರೂ. ಇವತ್ತೊಂದು ಸ್ವಲ್ಪ ರಿಲ್ಯಾಕ್ಸ್ದಂಗೆ ಆಗೈತಿ. ಹಾಗಾಗಿ ಬಾಂಡೆ ಅದು ಬಂದ್ಮೇಲೆ ತಿಕ್ಕಿದ್ರಾಯ್ತು ಅಂತೇಳಿ. ಏನಪ್ಪ ತಿರುಗಾಟ ಸಹಿತ ಸಿಸ್ಟರ್ದು ಜಾಸ್ತಿ ಆಗಿಬಿಟ್ಟೈತಿ ಇತ್ತೀಚೆಗೆ, ಇದೇ ಹೇಳಕತ್ತಾರಂತ ಅನ್ಕೋತೀರೇನು ಮಾಡ್ತೀರೇ ನೋಡ್ರಿ. ಏನು ಮಾಡಲಿ, ನಂದು ಏನೈತಿ ನಿಮ್ಮ ಜೊತೆಗೆ ಹೇಳ್ಕೊಬೇಕು ಅನ್ಸಿತ್ತು, ಹಂಗಾಗಿ ಹೇಳ್ಕೊಳಕತ್ತೀನಿ. ಖುಷಿ ಅಂತೂ ಇದ್ದೇ ಇರ್ತೈತಿ, ಅದಂಕರ್ ಎಲ್ಲಿಗೆ ಹೋಗಂಗಿಲ್ಲ. ಆದ್ರೂ ತಿರುಗಾಟ ಅಲ್ರಿ, ನಾವು ಯಾವ್ದು ಮನ್ಯಾಗ ಇದ್ಕೊಂಡು ನೀವ ಅಂತ ಸಂಜೆ ತನಕ ಆರಾಮ್ಸೆ ಕೆಲಸ ಮಾಡ್ಕೊಳೋರು. ಎಲ್ಲ ದಬ ದಬ ಕೆಲಸ ಮಾಡ್ಕೊಂಡು ಆ ಕಡೆ ಹೋಗ್ಬೇಕು ಬರಬೇಕು. ಹುಡುಗರು ಸಾಲಿ ಸಮದ ಹೇಳ್ದಂಗೆ ಮಕ್ಳಾಕಿನ ಮುಂಚೆಗೆ ಒಂಥರ ಅನಿಸ್ತಿರ್ತೈತಿ, ಅವ್ವ ಕುಸ್ಗಳು ಆಗ್ಬೇಕಲ್ಲ ಅಂತೇಳಿ. ಕುಸ್ಗಳು ಆದ್ಮ್ಯಾಗ ಅನಿಸ್ತಿರ್ತೈತಿ, ಯಪ್ಪ ಮೊದ್ಲ ಚಲೋ ಇರ್ತಲ್ಲಪ್ಪ ಅಂತ ಅನಿಸ್ತೈತಿ. ಮತ್ತು ಮಕ್ಕಳು ದೊಡ್ಡವ್ರು ಆದ್ಮ್ಯಾಗ ಅನಿಸ್ತೈತಿ. ಬೇಕಾದ್ರೆ ನೀವು ನೋಡ್ರಿ, ನಿಮ್ಗಿದು ಖಂಡಿತ ನೂರು ಪರ್ಸೆಂಟ್ ನಿಮ್ಗೆ ಅನುಭವ ಇದ್ದೇ ಇರ್ತೈತಿ. ಮಕ್ಕಳು ದೊಡ್ಡ ಆದ್ಮ್ಯಾಗ ಯವ್ವ ಮಕ್ಕಳು ಸಣ್ಣ ಇದ್ದಾಗ ಚಲೋಪ್ಪ ಅಂತ ಅನಿಸ್ತೈತಿ. ಮುಂದೆ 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 ಮಕ್ಕಳೊಂದು ವಯಸ್ಸಿಗೆ ಬಂದ್ಯಾಗ ತಿಳುವಳಿಕೆ ಇಲ್ಲದೆ ಇರೋವಾಗ ಚಲೋ ಐತೆ ಅನ್ನೋ ಒಂದು ಭಾವನೆ ಬರಕತ್ತಿ ಬಿಡ್ತೈತಿ. ನಿಮ್ಗೂ ಸ್ವಲ್ಪ ಸ್ವಲ್ಪ ಅದ್ರದ್ದು ಅನುಭವ ಇರುತ್ತೆ. ಯಾಕಂದ್ರೆ ಈ ನನ್ನ ಫ್ರೆಂಡ್ ಸರ್ಕಲ್ದಾಗ ಆಗಿರ್ಬೋದು, ಯೂಟ್ಯೂಬ್ ಫ್ರೆಂಡ್ ಸರ್ಕಲ್ದಾಗ ಆಗಿರ್ಬೋದು, ಭಾಳ ಜನ ಶೇರ್ ಮಾಡ್ಕೋತಾರೆ. ಮದ್ವೆಕಿನ್ನ ಮುಂಚೆಕ ಲೈಫ್ ಚಂದ ಐತ್ರಿ, ಮದುವೆ ಆದ್ಮ್ಯಾಗೂ ಕೂಡ ಮಕ್ಳು ಆಕಿನ ಮುಂಚೆಗೆ ಲೈಫ್ ಚಲೋ ಐತೆ, ಮಕ್ಳು ಆದ್ಮ್ಯಾಗೂ ಮಕ್ಳು ಇವಾಗ ಒಂಚೂರು ಬೆಳವಣಿಗೆ ಆಗಕತ್ತಾರ, ಮಕ್ಳು ಸಣ್ಣವ್ರು ಇದ್ದಾಗನೇ ಚಲೋ ಐತಪ್ಪ ಅಂತ ತಿಳ್ಕಿಸಿ ಹೇಳ್ತಿರ್ತಾರೆ. ಸೊ ಹಾಗಾಗಿ ಏನು ಮಾಡೋದ್ರಿ ಮತ್ತು. ಬೂಟ್ ಒಳಗೆ ಇಟ್ಬಿಡ್ತೀಯಪ್ಪ, ಬೂಟ್ ಒಳಗೆ ಇಟ್ಬಿಡಿಯಪ್ಪ.
ಪಿಲ್ಲು ಓ ಬಾಯ್ಲಿ, ಏನಾಗತ್ತೈತಿ? ಏನಾಗತ್ತದ
ಜೀಪ್ ಚೂರು
ನೋಡ, ಜಿಪ್ ಚೂರು ಚೂರು ಮಾಡಾಕತ್ತೈತೆ ಯಾಕ? ಏ ದಾಳಿಂಬ ಮತ್ತು ಆ್ಯಪಲ್ ತಿಂದಿಯಲ್ಲ, ಅದಕ್ಕಾಗಿರ್ಬೇಕಪ್ಪು. ಅದಕ್ಕೂ ಆಗಲ್ಲ ನಿನಗೆ. ಯಾಕೆ ಹಂಗೆ ಯಾಕೆ ಆಕತ್ತದ? ಓಕೆ ರೀ, ಮತ್ತೆ ಸಿಗೋಣ. ವಿಡಿಯೋ ಸ್ಟಾರ್ಟ್ ಮಾಡೀವಿ. ಇವತ್ತಿನ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಮಗನಿಗೆ ಊಟ ಕೊಟ್ಟಿದ್ದೀನಿ ರೀ, ಒಂದು ಚಪಾತಿ ಹಾಲು ಹಾಕಿ ಅವನು ಊಟ ಮಾಡ್ತೀನಿ ರೀ. ಹೊಸ ಚಾನಲ್ಗೆ ಒಂದು ವಿಡಿಯೋ ಮಾಡೋದಿತ್ತು, ಸೊ ಹಾಗಾಗಿ ಆ ಚಾನಲ್ಗೂ ಒಂದು ವಿಡಿಯೋ ಮಾಡಿದೆ ನೋಡಿರಿ. ಒಂದು ಒಂದು ಚಪಾತಿ ಊಟ ಮಾಡ್ದೆ. ಈಗ ಒಂದು ಟೆನ್ಷನ್ ಇಲ್ಲರಿ, ಅವ ಆಟ ಆಡ್ತಾನ. ಹಾಗಾಗಿ ಇಷ್ಟು ಬಾಂಡೆಗಳು ಅದಾವೆ ರೀ. ಇಷ್ಟು ಬಾಂಡೆಗಳು ತಿಕ್ಕೊಂಡೆಪ್ಪ ಅಂದ್ರೆ ನನಗೂ ಪಟ ಪಟ ಕೆಲಸ ಆಗ್ತಾವ ಅಂತೇಳಿ ಎಷ್ಟು ಬಾಂಡೆ ಅದಾವೆ ನೋಡಿರಿ. ಈ ಇನ್ನೊಂದು ಎರಡು ಮೂರು ಬೊಗೋಣಿ ಇರ್ಬೋದ್ರಿ ಅಷ್ಟೇ ಒಳಗಡೆ. ಇಡೀ ನನ್ನ ಸಂಸಾರನೇ ಇಲ್ಲೇ ಐತ್ರಿ ಸದ್ಯಕ್ಕೆ. ಇದಿಷ್ಟು ತಿಕ್ಕೊಂಬಿಡ್ತೀನಿ ರೀ. ಹಂಗೆ ಒಗ್ಯಾಣನ ಅದಾವು, ಒಗ್ಯಾಣನ ಒಗಿಬೇಕು, ಮಾಡಿ ಮಾಡೋಂದು ಆಗೈತಿ. ಸೊ ಇಲ್ಲೇ ಕಟ್ಟಿಗೆ ಒಲಿ ಮ್ಯಾಗ ನೀರು ಕಾಸಿದ್ದೆ ಇವತ್ತು. ಲಕ್ಷ್ಮೀ ಮೇಡಮ್ನು ಬಂದು ಕೂತಾಳ. ನಮ್ಮ ಹಾಸಿಗೆ ಅಲ್ಲಿ ಹಾಕಿವಿ. ಒಗ್ಯಾಣ ಹಾಯ್ ಮೇಡಮ್ ಎಲ್ಲರಿಗೆ. ಹ್ಞೂ ನೋಡ್ರಿ, ಭಾರಿ ಮಜಾ ಬರ್ತದಲ್ಲ ಇದು ಸುಖ ಅಪಾರ್ಟ್ಮೆಂಟ್ನಾಗ ಸಿಗಲ್ಲ. ಅದಕ್ಕೆ ಹೋದ್ಮೇಲೆ ಮಿಸ್ ಮಾಡೋದು ಬೇಡ, ಸ್ವಲ್ಪ ಜಾಸ್ತಿ ಟೈಮ್ ಕೊಡ್ಬೇಕಂತೇಳಿ ಆಕಿನ ಬಂದಾಳ. ಸೊ ಆಗಳಿನ ಅವ್ರ ಮನ್ಯಾಗ ಕೂತಿದ್ದೆ, ಪಿಲ್ಲಿನ ಸಂಬಂಧ ಎದ್ದು ಬಂದೆ. ಹೀಗಾಗಿ ಲಕ್ಷ್ಮೀನೇ ಬಂದಾಳ್ರಿ, ಅವ್ರ ಹತ್ತಿನ ಕಡೆ ಅಂಗಡಿ ಕಡೆ ಹೋಗ್ಯಾಳ. ಹಾಗಾಗಿ ಪಟ ಪಟ ನಾನು ಆಕಿನ ಕೂಡ ಮಾತಾಡ್ಕೊಂತ ಇಷ್ಟು ಬಾಂಡೆಗಳು ತಿಕ್ತೀನಿ. ಚಾರ್ಜ್ ಇಲ್ಲ, ಚಾರ್ಜಿಗೆ ಹಾಕ್ತೀನಿ. ಒಂದು ವಿಡಿಯೋ ಅಪ್ಲೋಡ್ ಮಾಡೋದೈತ್ರಿ ಈಗ, ಹಾಗಾಗಿ ಅಪ್ಲೋಡ್ ಮಾಡಿ ಹಿಂದಗಡೆ ಸಿಗ್ತೀನಿ. ಅಡಿಗೆ ಅದೆಲ್ಲನೂ ಕೂಡ ಆಯ್ತು ನೋಡ್ರಿ ಫ್ರೆಂಡ್ಸ. ಹಂಗೇನೆ ಯಜಮಾನ್ರು ಬಂದು ಊಟ ಮಾಡಿಕೊಂಡು ಹೋದರು. ನನಗೂ ಸ್ವಲ್ಪ ಸೊಗಸಿಲ್ಲಾರ್ದಂಗೆ ಅಂತ ಆಗೈತಿ. ಏನಪ್ಪ ಹಿಂಗೆ ಹೇಳಕತ್ತಾರ ಅನ್ಬೇಡ್ರಿ, ನಾವು ಆರಾಮ್ಸೆ ಮನ್ಯಾಗಿದ್ದು ನೀವು ಅಂತ ಕೆಲಸ ಮಾಡೋರು. ಈ ಓಡಾಟ ಶುರು ಆದಂಗಾಗಿ ಸ್ವಲ್ಪ ಸ್ಟ್ರೆಸ್ಸನ್ನು ಆದಂಗೆ ಅಂತ ಅನ್ಸಕತ್ತೈತಿ. ಸೊ ಹಾಗಾಗಿ ಎಲ್ಲ ಮನೆ ಕೆಲಸ ಎಲ್ಲ ಮುಗೀತ್ರಿ. ಇನ್ನೊಂದು ಚೂರು ಕಸ ಹೊಡೆದು ಪರ್ಶಿ ಒರೆಸ್ಬಿಟ್ರೆ ಕೆಲಸ ಆಗುತ್ತಾ. ಮಗಂದು ಊಟ ಆಯ್ತು ನೋಡ್ರಿ ಸದ್ಯಕ್ಕೆ. ಅವಾಗೂ ಯಾಕೆ ಸ್ವಲ್ಪ ನೆಗಡಿ ಬಂದಾಗ ಅದಕ್ಕೂ ಆರಾಮಿಲ್ರಿ ಫ್ರೆಂಡ್ಸ ಪಾಪ. ಯಾಕಂದ್ರೆ ಮತ್ತು ಮನೆ ಕಡೆ ಸಾಲಿಗೆ ಹೋಗಿ ಮುಂಜಾನೆ ಲಗುಟಿ ಹೇಳುತ್ತೆ ಅದು ಕೂಸ, ಸಾಲಿಗೆ ಹೋಗೋ ಸಂಬಂಧ ಪಿಲ್ಲು. ಮತ್ತು ಅವನಿಗೆ ಎಬ್ಬಿಸಿ ರೆಡಿ ಮಾಡಿಸಿ ಅವ ಸಾಲಿಗೆ ಹೋಗಿ ಬಂದು ಬಂದ್ಬಿಟ್ಟೆ ನಾನು ಇಲ್ಲಿ ಊಟ ಮಾಡ್ಸೋಣ ಆ ಕಡೆ ಕರ್ಕೊಂಡು ಹೋಗ್ಬಿಡ್ತೀನಿ. ಅದಕ್ಕೂ ಸ್ವಲ್ಪ ಸೊಗಸನ ಇಲ್ಲದಂಗೆ ಆಗೈತೆ ಪಿಲ್ಲುಗ. ಅವನಿಗೆ ಮತ್ತೆ ಈಗ ಅಬ್ಸರ್ವ್ ಮಾಡಿ ನೋಡಿದ್ದೀನಿ ರೀ, ಬಾಯಾಗ ಗುಳ್ಳೆ ಆಗ್ಯಾವ ಅವನಿಗೆ. ಒಳ ಹ್ಞೂ ಅವಾಗಲೇ ತೋರಿಸಿದ ಫ್ರೆಂಡ್ಸ್.
ಅಮ್ಮ ಜೀಬಲ್ಲ ಪೋಡಲ್ಲ
ಹೌದಪ್ಪ ಹೌದು. ಹ್ಞೂ ಅದಕ್ಕೆ ಚೂರು ಚೂರು ಅನ್ನ ಹ್ಞೂ ಅದಕ್ಕೆ ಒಳಗೆ ಸಣ್ಣಗ ಮೈಕದಂಗೆ ಆಗೈತೇನ್ರಿ.
ತುರ್ करायला मम्मी.
ಹಂಗಾಗಿ ಔಷಧ ಐತ್ರಿ, ಅದನ್ನ ಹಾಕ್ತೀನಿ ಸದ್ಯಕ್ಕೆ. ಊಟ ಮಾಡ್ಯಾನ. ನಂದು ಮುಂಜಾನೆ ಗುಳ್ಗೆ ತೊಗೊಂಡೋದೈತಿ, ನಂಗೆ ನೆನಪೇ ಆಗಿ ಆಗಿಲ್ರಿ. ಯಾಕಂದ್ರೆ ಯಜಮಾನ್ರು ಮಾಡಿಟ್ಟು ನಾಷ್ಟ ಹಂಗೆ ಬಿಟ್ಟು ಹೋದ್ರಲ್ಲ, ನಂಗೆ ಒಂಥರ ಮನ್ಸಿಗೆ ಬೇಜಾರಾದಂಗೆ ಜೀವ ಅಳಾದಂಗೆ ಆಗ್ಬಿಡ್ತು. ನಾನು ಇನ್ನೂ ಲೇಟಾಗಿ ಮಾಡಿದ್ರೆ ನಡಿತೈತ್ರಿ ನನಗೆ, ಆದ್ರೆ ಯಜಮಾನ್ರಿಗೆ ಅವ್ರ ಟೈಮ್ ಸರಿ ನಾ ಮಾಡಿಕೊಡ್ತೀನಿ. ಕೆಲವು ಸಲ ಹೆಚ್ಚು ಕಮ್ಮಿ ಸ್ವಲ್ಪ ಐದು ಹತ್ತು ನಿಮಿಷ ಹಿಂದೆ ಮುಂದೆ ಆದರೂ ಅವ್ರು ಸಹಿಸ್ಕೊಳಲ್ಲ. ಅದೇ ಕಾರಣಕ್ಕಾಗಿ ನಾನು ಅವ್ರಿಗೆ ಭಾಳ ಗಡಿಬಿಡಿ ಮಾಡಿ ನಾಷ್ಟ ಮಾಡ್ಕೊಡ್ತೀನಿ. ಅದೇ ಅಳಾಳಿ ಮಾಡ್ಕೊತ ಹಂಗೆ ನಾಷ್ಟ ಮಾಡಿ ಚಹಾ ಕುಡಿದು ಸ್ವಲ್ಪ ಯವ್ವ ಹಾಗೆ ಹೋದ್ರಲ್ಲಪ್ಪ ಮನೆ ಗಂಡು ಮಗ, ಮನೆ ಗಂಡು ಮಕ್ಕಳು ಹೊಟ್ಟೆ ತುಂಬ ಊಟ ಮಾಡಿ ನಾಷ್ಟ ಮಾಡೋದ್ರ ನಮಗೆ ಸಮಾಧಾನ ರೀ. ಇಲ್ಲಿಗೆ ನಮ್ಮ ಜೀವ ಸಮಾಧಾನ ಆಗಲ್ಲ. ಆ ಒಂದು ಇದ್ರೊಳಗೆ ನನಗೆ ಗುಳ್ಗೆ ತೊಗೊಳೋದ ನೆನಪು ಅರ್ಧಂಗೆ ಆಗ್ಬಿಡ್ತು.
मम्मी मी घातले बघ.
ಇಲ್ಲಿ ನೋಡ್ರಿ ನನ್ನ ಕೂಸ ಈ ಸದ್ಯಕ್ಕೆ ಬೆಳಗ್ಗೆ ಕಾಯಿಪಲ್ಲೆ ತೊಗೊಂಬಂದಿದ್ರಲ್ರಿ ಯಜಮಾನ್ರ, ಅವ್ರನ್ನ ಈಗ ಸ್ವಲ್ಪ ತೆಗೆದಿಡಕತ್ತೀನಿ ನೋಡ್ರಿ. ಕ್ಯಾರಿ ಬ್ಯಾಗ್ದಾಗೆಲ್ಲ ಹಾಕಿಡ್ಬೇಕು. ಈ ಸದ್ಯಕ್ಕೆ ಇದಿಷ್ಟು ಸ್ವಚ್ಛ ಮಾಡಿ ಇಡ್ತೀನಿ, ಆಮೇಲೆ ಕ್ಯಾರಿ ಬ್ಯಾಗ್ದಾಗ ತೊಗೊಂಡು ಇಟ್ರಾತು. ಏ ಅಪ್ಪು, ಇದು ಡ್ರಾ ಇದಾಗಿಡಪ್ಪ, ಒಳಗೆ ಡ್ರಾದಾಗಿಡು.
हां
ನನ್ನ ಮಗನೂ ಹೆಲ್ಪ್ ಮಾಡತ್ತದ ನೋಡ್ರಿ. ಇಟ್ಬಿಡಿ ಅಲ್ಲಿ ಒಳಗಿಡು, ತಳಗ ಡ್ರಾ ಅದಲ್ಲ.
कुठं?
ಹ್ಞೂ ಹ್ಞೂ ತಳಗ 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 ಜಗ್ಗದನ. ಹ್ಞೂ ಇವೊಂದೆರಡು ಇಟ್ಬಿಡಿಯಪ್ಪ, ಇವೊಂದೆರಡು ಇಡು, ಇವೊಂದೆರಡು ಇಡು. ಇಟ್ಟಿಟ್ಟದ ನೋಡ್ರಿ. ಈ ಸದ್ಯಕ್ಕೆ ಫ್ಲವರ ಮತ್ತು ಕ್ಯಾಬೀಜ ಭಾಳ ಬರ್ತಾವ್ರಿ ಈಗ ಮಳೆಗಾಲಲ್ಲ, ಈಗ ಚಂದ ಆಗ್ತಾವ್ರಿ ಅವು. ಒಂದೊಂದು ಸೀಸನ್ಗೆ ಒಂದೊಂದು ತರಕಾರಿ ಆಗಲಿ ಹಣ್ಣಾಗಲಿ ಹೆಚ್ಚಿಗೆ ಅಂತಾರಲ್ರಿ, ಆ ಥರ.
कॅबेज आहे.
ಹ್ಞೂ ಹ್ಞೂ ಪಟ್ಕನ್ ಮುಚ್ಚಪ್ಪ. ಇದೊಂದು ಇಟ್ಬಿಡ್ತಿ, ಇದು ಇಡ್ತಿ.
थांब, लिंबू घाल.
ಲಿಂಬು ರೋದಿ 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 ಇದ್ರಾಗ ಇಡು, ಇದ್ರಾಗ ಇಡಪ್ಪು. ಬ್ಯಾಡಪ್ಪ ಅಜ್ಜಿ, ಹಿಂಗೆ ಮಾಡಿದ್ರೆ ಸಿಟ್ಟು ಬರ್ತಪ್ಪಾಜಿ ನನಗೆ. ಎಲ್ಪ್ ಮಾಡಕ್ಕೆ ಬರ್ತ ಕೂಸ ನನಗೆ ಒಂದಿಕ್ಕದಂಗೆ ಆಗಲ್ಲ ಅಂತ ನಾ ಅಂತೀನಿ ರೀ. ಹಂಗೆ ಇಡಪ್ಪು, ನಾವು ಹಿಂದಗಡೆ ಅದನ್ನೆಲ್ಲ ಕ್ಯಾರಿ ಬ್ಯಾಗ್ದಾಗ ಬಾಟ್ಲ್ಯಾಗ ಹಾಕಿಡೋಣ. ನಾ ಕಾಚಿನ ಬಾಟ್ಲ್ಯಾಗ ಹಾಕಿಡತ್ತೀನಲ್ರಿ, ಕೆಡಲ್ಲ. ಇಲ್ಲಿಕ ಫ್ರಿಜ್ನಾಗ ಇಟ್ರು ಓಪನ್ ಇಟ್ಟು ಅಂದ್ರೆ ಇಲ್ಲಿ ಬಿಡಪ್ಪು ಪಿಲ್ಲು, ಭಾಳ ತನ ಫ್ರಿಜ್ ತೆಗಿಬಾರ್ದಪ್ಪಾಜಿ. ಅಯ್ಯೋ ಬಂಗಾರ ಕೂಸ ಮುಸ್ ಮುಸ್ ರೀ, ನೆಗಡಿ ಅಂತ ಬಂದೈತೆ ಅದಕ್ಕೀಗ. ಮುಚ್ಚಿಬಿಡಿಯಪ್ಪ. ಹ್ಞೂ thank you pillow. Homework ಬಂದೈತ್ರಿ ವಾಟ್ಸಪ್ದಾಗ, ಈಗ ಅದನ್ನು ಪಿಲ್ಲುಗ ಸ್ವಲ್ಪ ಹೇಳ್ಕೊಡಕತ್ತೀನಿ ನೋಡ್ರಿ. ಏನಪ್ಪ ಅದು?
ख.
ಹ್ಞೂ ಇದು ಒಂದು ಲೈನ್ ಎಲ್ಲ ನೀಟ್ ಬರಿಬೇಕಾ ಅಕ್ಷರ, ದೊಡ್ಡ ಸಣ್ಣ ಮರಿಬೇಡ, ಒಂದೇ ಸೈಜ್ ಬರೀ.
हं. हं.
ಹ್ಞೂ ಇದೆಲ್ಲ ಇದು ಒಂದು ಲೈನ್ ಎಲ್ಲ ಕ ಕ ಮಾತಾಡ್ಕೊತ ಮಾತಾಡ್ ಓದ್ಕೊಂತ ಓದ್ಕೊಂತ ಬರೀ.
हं. क.
ಇದು ಆಯ್ತಂದ್ರೆ ಇದು ಮೊಟ್ಟ ಖ, ಎ ಕ ಏನ ಎ ಮೊಟ್ಟ ಖ, ಎ ಗ ಏನ ಎ ಮೊಟ್ಟ ಘ.
ख. हं.
ಹ್ಞೂ ಇದ್ರೊಳಗೆ ಹಿಂಗೆ ಲೈನ್ ಸಿರಿ ಬರೀ ಅಪ್ಪು. ಅದು ಪಾಟಿ ಎಲ್ಲ ಆ ಥರ ಆಗೈತೆ ನೋಡ್ರಿ. ಹಂಗಾಗಿ ಮೇಡಮ ಪಾಟಿ ತರ್ಲಿಕ್ಕೆ ಸಾಲಿಗೆ ಬರಬೇಡ ಅಂದಿದ್ರಂತ ಮೊನ್ನೆ ನಮ್ಮ ಅಂಟಿಯರು ಕೊಡ್ಸ್ಯಾರ ನೋಡ್ರಿ, ನಮ್ಮ ಸಬ್ಸ್ಕ್ರೈಬರ್ ಅಂಟಿಯರು, ಅವರಿಂದನೇ ಪಾಟಿ ಕೊಡಿಸ್ದಂಗೆ ಆಯಿತು. ಮಕ್ಕಳಿಗೆ ಆಗಲಿ, ಮಕ್ಕಳಿಗೆ ಫಸ್ಟ್ ಟೈಮ್ ಅವ್ರು ಸಾಲಿಗೆ ಹೋಗೋತ್ನಾಗ ಬುಕ್ ಆಗಲಿ ಪೆನ್ ಆಗಲಿ ಪಾಟಿಕೆ ಚೀಲ ಆಗಲಿ ಅವ್ರದ್ದು ಏನೇ ಇರಲ್ಲಕ್ಕ, ಅಜ್ಜಿದೇರು ಮಾಮದೇರು ಹ್ಞೂ ಅಜ್ಜಿದೇರು ಮಾಮಾದೇರು ಒಟ್ಟು ಯಾರೋ ತಂದೆ ತಾಯಿ ಬಿಟ್ಟು ಬೇರೆ ಯಾರಾದರೂ ಕೊಡಿಸ್ಬೇಕಂತ್ರಿ, ಒಳ್ಳೇದಂತ ಹೇಳ್ತಾರೆ.
मम्मी पहिली घातलं की बुक घेते मला.
ಸೊ ಹಾಗಾಗಿ ಫಸ್ಟ್ ಟೈಮ ಅವ್ವ ಕೊಡಿಸಿದ್ಲು. ಸೊ ಇವಾಗ ಏನೈತಿ, ಅವರು ನಮ್ಗೆ ತಾಯಿ ಸರಿನೇ ನೋಡ್ರಿ. ಅವ್ರ ಅಂಟಿಯರು ನಮ್ಮ ಸಬ್ಸ್ಕ್ರೈಬರು ಕೊಟ್ಟು ರೊಕ್ಕನಾಗೆ ತೊಗೊಂಡೆ. ಈಗ ಅದ್ರೊಳಗೆ ಬರೆಯಕತ್ತ ನೋಡ್ರಿ. ಪಾಟಿ ತಲೆಗೆ ಸಾಲಿಗೆ ಬರಬೇಡ ಅಂದಿದ್ದಕ್ಕೆ ಎಷ್ಟು ಮನ್ಸಿಗೆ ಮಾಡ್ಕೊಂಡಿದ್ದೀನಿ ರೀ ಅವ. ಈಗ ಸಾಲಿಗೆ ಪಿ ಒಂದು ಕಟ್ ಅಂದಾರಂತ. ಯಾರು ಹೇಳ್ಯಾರಪ್ಪು?
टीचर
ಏನಂದಾರ?
फी भरावं
ಫೀ ಬರ ಅಂದಾರಲ್ಲ.
माझं माझा भरलो.
ಹ್ಞೂ ಹ್ಞೂ ಒಂದು ಅರ್ಧ ಕಟ್ಟಿವ್ರಿ, ಇನ್ನೊಂದು ಅರ್ಧ ಕಟ್ಟಬೇಕಾ. ಟೈಮ್ ಇರುತ್ತಾ, ಬಟ್ ಅವ್ರು ಲಗುಟನೆ ಬೆನ್ನು ಹತ್ಯಾರ.
ए कुठलं फी भरलं?
ಹ್ಞೂ ಮತ್ತೆ ನಿಮ್ಮ ಬರ್ಲೋ ಬಂಗಾರ, ಅದು ನಿಮ್ಮ ಚಾಯ್ ಪಕ್ತ.
कुठलं फी भरलं? परत दुसऱ्यांचा करून घेशील ए.
ಹ್ಞೂ
परत दुसऱ्यांचा करशील
ಕಾಯ
फी.
ದುಸ್ರಾ ಬ್ಯಾರೆದರ್ದು ಯಾಕೆ ತುಂಬೋನಪ್ಪ? ನಿಂದ ತುಂಬೋದ್ರಾಗ ಸುಗ್ಗಿ ಸಾಮಾರು ಹಾಕತೈತಿ.
अगं दुसऱ्यांचा फी भरशील.
ಅದೇ ಯಾರ್ದು ಬ್ಯಾರೆದರ್ದು ಯಾಕೆ ತುಂಬಾನೇಪ್ಪ? ನೋಡ್ರಿ ಮತ್ತೆ ಯಾರ್ದಾರು ಬ್ಯಾರ್ಯಾರು ತುಂಬಿ ಅಂತ ನನ್ನ ಮಗ. ಬರ್ರಿ ಈ ಸದ್ ಬರ್ರಿ, ಹಂಗೆ ಬಾಯಾಗ ಇಟ್ಕೋಬಾರ್ದ, ನೀಟ್ ಕುಂದ್ರು, ಶಿಸ್ತು ಕುಂದ್ರಪ್ಪ ನೋಡೋಣ, ಶಿಸ್ತು ಕುಂದಿರ್ಬೇಕು.
मग
ಗುಡ್ ಬಾಯ್ ಇದಿಲ್ಲ ನೀನು.
फॅन लाव.
ಹ್ಞೂ ಪ್ಯಾನ್ ಹಚ್ಚಲಿ. ಇನ್ನೇ ಕಸ ಹುಡ್ಗಕತ್ತಿದ್ದೀನಿ ರೀ, ಅದಕ್ಕಂತೇಳಿ ಪ್ಯಾನ ಬಂದ್ ಮಾಡಿದ್ದೆ. ಈಗ ಅವನಿಗೆ ಹಾಕ್ಕೊಟ್ಟಿನಿ, ಈಗ ಅವ ಬರೀತಾನ. ಎಲ್ಲ ಕಸ ಎಲ್ಲ ಹುಡುಗಿನಿ. ಪರ್ಶಿ ಒರೆಸ್ಲಿಕ್ಕಂದ್ರು ಕಸ ಹುಡ್ಗಿದ್ದೆ ಅಂದ್ರೆ ನೆಲ ಒರೆಸ್ದಂಗೆ ಅದಂಗನೇ ಅಷ್ಟು ಸ್ವಚ್ಛ ಅದಂಗೆ ಹುಡುಕ್ತೀನಿ ರೀ ನಾನು ಕಸನ. ನೀವು ನೋಡ್ತಿರ್ಬೋದ ಎಷ್ಟು ಬೆಳ್ಳಗೆ ಕಾಣ್ಸಕತ್ತವ ನೋಡ್ರಿ. ನಾ ನೋಡಿದ ಪರ್ಶಿ ಗಿರ್ಸಿ ಏನೂ ಒರೆಸಿಲ್ಲ. ಸೊ ಹಾಗೇನೆ ಎಲ್ಲ ಟಾಯ್ಲೆಟ್ ತೊಳ್ದೀನಿ ರೀ, ಬಾತ್ರೂಮ್ ತೊಳೆದೆ, ತಿಕ್ಕಿದೆ, ಮತ್ತು ಅರ್ಬಿಗಳೆಲ್ಲ ಒಗೆದು ಒಣಾಕಿ ನೋಡ್ರಿ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಎಲ್ಲ. ನಾನು ಲಕ್ಷ್ಮಿ ಇಬ್ಬರು ಸೇರಿನೇ ಏನಂತಂದ್ರೆ ಇಲ್ಲೇ ಕೂತ್ಕೊಂಡು ಒಗ್ಯಾಣ ಹೋಗಿದ್ವಿ ರೀ. ಪಿಲ್ಲುನ ಕೈ ಮೊಬೈಲ್ ಕೊಟ್ಟಿದ್ನೆ, ಅವ ಸುಮ್ಮನೆ ನಮ್ಗೆ ಓಡಾಡೋದು ಗಾ ವೈಟ್ ಗಾಡಿ ಗ್ಯಾಲ್ರಾಗ ಇಟ್ಟಿದ್ದೀನಿ ರೀ, ಅದನ್ನು ತೊಗೊಂಡು ಆಡಾಕತ್ತಿದ್ನಿ ಇಲ್ಲಿ. ಸೊ ಹಾಗಾಗಿ ಅದಕ್ಕಂತೇಳಿ ಮತ್ತು ಅವನಿಗೆ ಮೊಬೈಲ್ ಕೊಟ್ರೆ ಶಾಂತ ಕುಂಡಿರ್ತಾನೆ ರೀ. ಯಾರ ಮನೆಗೆ ಬಂದಾಗ ನಾವು ಯಾರ್ದಾರ ಮನೆಗೆ ಹೋದ್ವಿ ಅಂದ್ರೆ ಮೊಬೈಲ್ ಕೊಟ್ವಿ ಅಂದ್ರೆ ಗಪ್ ಕುಂಡಿರ್ತಾರೆ, ಇರ್ಲಿಕ್ಕಂದ್ರೆ ಕೆತ್ತೆ ಬಜ್ಜಿ ಕೆಲಸ ಚಾಲು ಮಾಡ್ತಾರೆ. ಅದು ಒಂಥರ ಪೇರೆಂಟ್ಸಿಗೆ ಮಕ್ಕಳು ಬ್ಲ್ಯಾಕ್ಮೇಲ್ ಮಾಡ್ತಾರೆ ನೋಡ್ರಿ, ಇವರು ಹಿಂಗೆ ಕಿರಿಕಿರಿ ಮಾಡಿದ್ರೆ ಹಿಂಗೆ ಮೊಬೈಲ್ ಕೊಟ್ಟು ಬಿಡ್ತಾರೆ ಅನ್ನೋದಕ್ಕೆ ಹಂಗೆ ಮಾಡ್ತಿದ್ದ. ಹಂಗಾಗಿ ಕೊಟ್ಟಿದ್ದೆ, ಅವು ಕಾರ್ಟೂನ್ ನೋಡ್ಕೊತ ಕೂತಿದ್ದು ಬಿಡ್ರಿ. ಸೊ ಮತ್ತೆಲ್ಲ ಆಕಿನೂ ಒಗ್ಯಾಣ ಹೊಕ್ಕೊಂಡು ತಳಗೆ ಹೋದಳ್ರಿ. ನಾನು ಆ ಕಡೆ ಈ ಕಡೆ ನೀರು ನಿಂತಿದ್ದು ಅವೆಲ್ಲನೂ ಕೂಡ ಹುಡುಗಿದೆ. ಹುಡುಕೇಸಿ ಈಗ ಮಳೆ ಒಂದು ಬಂತ್ರಿ ಫ್ರೆಂಡ್ಸ್, ಹಂಗಾಗಿ ನೋಡ್ರಿ ಮತ್ತಿಷ್ಟು ನಿಂತಾವ ನೀರು. ಕಸ ಎಲ್ಲ ಹುಡ್ಗಿನ ಕಡ್ಡಿ ಬರ್ಗಿ ತೊಗೊಂಡು ಅಲ್ಲೊಂದು ಇಲ್ಲೊಂದು ಕಡ್ಡಿ ಬರ್ಗಿ ಬಿದ್ದವ್ರಿ. ಅದು ಸ್ವಲ್ಪ ಲೂಸ್ ಆಗೈತೆ ಅದು ಕಟ್ಗೆ, ಇದು ದಾರ ಚಂದಾಗ ಬಿಗಿಬೇಕ್ರಿ ಅದನ್ನು. ಸ್ವಲ್ಪ ಗಾಳಿಗೆ ಆರ್ತವ್ರಿ ಅರಿಬಿ. ಎರಡು ಸರಿ ಮಳೆ ಬಂತ್ರಿ ಫ್ರೆಂಡ್ಸ್, ಎರಡು ಸರಿ ಮಳೆ ಬಂದು ಎರಡು ಸರಿ ಬಿಸಿಲು ಬಿದ್ದಂಗೆ ಆತು. ಈಗ ಮತ್ತೆ ನಾನು ಅವನ್ನೆಲ್ಲ ಇಂಟ್ ಸೈಡಿಗೆ ಇಟ್ಟಿದ್ದೆ, ಮಳೆ ನಿಂತ ಮ್ಯಾಗ ಮತ್ತು ನೀರು ಹುಡುಗಿ ಒಗ್ಗರಣೆ ಒಣಕಿನಿ. ಗಾಳಿಗೆ ಅಷ್ಟೇ ಆರ್ಯಾವ ನೋಡ್ರಿ, ಇನ್ನೊಂದು ಚೂರು ಆರಿದ್ವು ಅಂದ್ರೆ ಒಳಗೆ ಹಾಕ್ಬಿಡ್ತೀನಿ, ಚಿಂತೆ ಇಲ್ಲ. ಸೊ ಈ ಕಡೆ ಎಲ್ಲ ಹುಡುಗಿನಿ ನೀಟಾಗಿ ಸ್ವಚ್ಛಾಗಿ ಕಾಣತೈತಿ ಮಳೆಗೆ.
ಅದೇನೈತಿ ಸಬ್ಬಸ್ಗಿ ಪಲ್ಯ ಮಾಡೀನಿ ರೀ ಇವತ್ತು ಬುತ್ತಿಗೆ ಮಗಳಿಗೆ. ಸಬ್ಬಸ್ಗಿ ಪಲ್ಯದ ಕಸ ಇಲ್ಲಿ ಹಾಕಿನಿ. ಅದೊಂಚೂರು ಒಣಗಿತ್ತಂದ್ರೆ ಕಟ್ ಮಾಡಿ ಮತ್ತು ಪಾಟ್ನ್ಯಾಗ ಹಾಕಕ್ಕೆ ರೆಡಿ ಮಾಡ್ತೀನಿ ಫ್ರೆಂಡ್ಸ. ಅದಕ್ಕಂತ ಈ ಕಡೆ ಸೈಡಿಗೆ ಇಟ್ಟೀನಿ ರೀ. ಇಷ್ಟ ಆಗೈತೆ ರೀ ಕೆಲಸ ಫ್ರೆಂಡ್ಸ. ಅದು ಹಾಳೆ ಹಂಗೆ ಅಲ್ಲಿ ನಾನೇ ಅಲ್ಲೇ ಬಿಟ್ಟೀನಿ ರೀ. ನೋಡಿದ್ರಲ್ಲ ಇವತ್ತಿನ ದಿನದ ಲಾಗ್ ಯಾವ ಥರ ಐತೆ ಅಂತೇಳಿ. ಸೊ ಇನ್ನೂ ಕಂಟಿನ್ಯೂ ಆಗಿ ವಿಡಿಯೋನ ಮಾಡಬೇಕಪ್ಪ ಅಂತಂದ್ರೆ ಲೇಟನ್ನು ಕೂಡ ಆಗಕತ್ತೈತಿ. ಸೊ ಹಾಗಾಗಿ ನನಗೆ ಮತ್ತೆ ಈಗ ಥಂಡಿ ಬಿಟ್ಟೈತ್ರಿ ಫ್ರೆಂಡ್ಸ. ಮತ್ತು ಟಾಯ್ಲೆಟ್ ಅದೆಲ್ಲ ತೊಳೆದ್ಮೇಲೆ ನಂಗೆ ಮೈ ತೊಗೊಳ್ಲಿಕ್ಕಂದ್ರೆ ನಿಂಪಣನೇ ಆಗಂಗಿಲ್ಲ. ಸೊ ಹಾಗಾಗಿ ನೀರು ಕೂಡ ಕಾಯ್ದಾವು. ಇವಾಗ ಮಗಂದೆಲ್ಲ ಆಗಲಿ ಒಂದು ಹತ್ತು ನಿಮಿಷ ಒಂದು ಹೋಮ್ವರ್ಕ್ ಸ್ವಲ್ಪ ಮಾಡಿಸಿದೆ ಅಂದ್ರೆ ಅದೊಂದು ತಲೆ ಬ್ಯಾನೆ ಕಮ್ಮಿ ಆದಂಗೆ ಆಗ್ಬಿಡ್ತೈತಿ. ಒಂದು ತಲೆ ಮ್ಯಾಗ ಗುಡ್ಡಿದ್ದಂಗೆ ಮಕ್ಳಿಗೆ ಸದ್ಯಕ್ಕೆ ಹೋಮ್ವರ್ಕ್ ಮಾಡ್ಸೋದಂದ್ರೆ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದ್ರೆ ಏನೋ ಹೇಳಕ್ಕೆ ಹೊಂಟಿದ್ದೆ ನೋಡ್ರಿ, ತಲೆಯಾಗ ಬರ್ಲಾಗೈತಿ. ಓಕೆ, ಮತ್ತೆ ಸಿಗ್ತೀನಿ.
का आज बर्थडे होता कोणाचा तरी त्याने दिले.
ಅವ್ವ ಸ್ನೇಹನ್ ಫ್ರೆಂಡ್ ಯಾರ್ದೋ ಬರ್ಡೇ ಇತ್ತಂತ್ರಿ, ಚಾಕ್ಲೇಟ್ ಕೊಟ್ರ ಹಾಕಿ ನೋಡ್ರಿ ಅವ್ರ ತಮ್ಮಗಂತೇಳಿ ತೊಗೊಂಡು ಬಂದ. ಮತ್ತೆ ಉಳಿಸ್ಕೊಂಡು ಎಷ್ಟು ಕೊಟ್ಟಿದ್ರು ಸಾಲೆ ಚಾಕ್ಲೇಟ್ ನಡೆಯಲ್ಲ ಅಂದಾರಲ್ಲ ಮೊನ್ನೆ ಅವ್ನಿಗೆ ಕೊಡಕ್ಕೆ ಹೋದ್ರ.
दोन आमची टीचर सगळ्यांना लाड करते म्हणून हा म्हणले.
मला नाही.
ಹಾಂ,
मला नाही.
ನಿಮ್ಮ ಟೀಚರ್ ಕೊಟ್ಟಿಲ್ಲಲ್ಲ ಚಾಕ್ಲೇಟ್, ಕೊಡಕ್ಕೆ ಪರ್ಮಿಷನ್ ಕೊಟ್ಟಿಲ್ರಿ. ಪಿಲ್ಲನ್ ಬರ್ಡೇಗೆ ಚಾಕ್ಲೇಟ್ ತಂದಿದ್ವಿ, ಬಟ್ ಪರ್ಮಿಷನ್ ಕೊಟ್ಟಿದ್ದಿಲ್ಲ. ಸೊ ಸ್ನೇಹ ಸ್ಕೂಲ್ದೊಳಗೆ ನಡೀತದತ್ ನೋಡ್ರಿ ಫ್ರೆಂಡ್ಸ. ಸೊ ನಾನು ಸ್ನಾನ ಮಾಡ್ಕೊಂಡೆ ಫ್ರೆಂಡ್ಸ, ಅದೆಲ್ಲ ಟಾಯ್ಲೆಟ್ ಅದೆಲ್ಲನೂ ಕೂಡ ತಿಕ್ಕಿದ್ದೆ ನೋಡ್ರಿ. ಹಾಗಾಗಿ ನನಗೆ ಕಂಫರ್ಟಬಲ್ ಆಗಲ್ಲ ಅಂತೇಳಿ ಜಳಕ ಅದೆಲ್ಲ ಮಾಡಿ ಬೆಳಗ್ಗೆನೂ ನಾನು ಪೂಜೆ ಮಾಡಿರಲಿಲ್ಲ. ಸೊ ಹಾಗಾಗಿ ಎಣ್ಣೆ ಸ್ನಾನ ಮಾಡ್ಕೊಂಡು ನೋಡ್ರಿ, ತಲೆ ಎಲ್ಲ ನಿಮಗೆ ಬೋಳ್ ಬೋಳ್ ಕಾಣಿಸ್ತಿರ್ಬೋದು, ಕೂದಲೆಲ್ಲ ಉಚ್ಚಕತ್ಬಿಟ್ಟವ್ರಿ ಫ್ರೆಂಡ್ಸ.
तू बी करे सांगतो
ಎಷ್ಟು ಕೂದಲಿರುವಂಥವು ನಾನು, ಯಪ್ಪ ನನಗೆ ತೆಲುಗುಂಬಿನ ಅವಶ್ಯಕತೆನೇ ಇರ್ತಿದ್ದಿಲ್ಲ ರೀ.
ते आता बोलली ती.
ಅಷ್ಟು ಕೂದಲ ತುರ್ಬ ಹಾಕ್ಕೊಂಡ್ರೆ ತೆಲುಗುಂಬನೇ ಬೇಕು ಅನ್ನಂಗೆ ಆಕ್ಕಿದ್ದಿಲ್ಲ, ಅಷ್ಟು ದಪ್ಪ ನನ್ನ ತುರುಬ ಆಗೋದ್ರಿ. ಈಗೆಲ್ಲನೂ ಕೂಡ ಕೂದಲ ಉಚ್ಚಿ ಬಿಟ್ಟ ನೋಡ್ರಿ ಫ್ರೆಂಡ್ಸ. ಇರೋ ಕೂದಲ ಮೇಂಟೈನ್ ಆದ್ರೆ ಸಾಕು ಅನ್ನಂಗೆ ಆಗ್ಬಿಟ್ಟೈತಿ.
तुला दोन चॉकलेट दिले मग
ಈಗ ರಾಯರ ಪೂಜೆ ಮಾಡೀನಿ, ಸಿಂಪಲ್ಲಾಗಿ ಯಾವ ಥರ ಮಾಡೀನಿ.
एकच दिले ना?
ಜೊತೆಗೆ ನಾನು ರಾಯರ ಪೂಜೆ ಹೆಂಗೆ ಮಾಡ್ತೀನಿ, ನೀವು ಯಾರಾದರೂ ಮಾಡೋರಿದ್ರಿ ಅಂದ್ರೂ ಕೂಡ ನೀವು ಮಾಡ್ಬೋದು ನೋಡ್ರಿ ಫ್ರೆಂಡ್ಸ.
हम्म. दोन दिले.
ದೇವ್ರು ಎಲ್ಲರಿಗೆ ಅದ ನೋಡ್ರಿ, ರಾಯರು ಒಬ್ಬರಿಗೆ ಅಂತೇಳಿ ಸೀಮಿತ ಇಲ್ಲ. ಪ್ರತಿಯೊಬ್ಬರಿಗೂ ಕೂಡ ನೀವು ಮನಸ್ಸಿನೊಳಗೆ ರಾಯರನ್ನು ನೆನೆದ್ರಪ್ಪ ಅಂತಂದ್ರೆ ಅವ್ರು ಯಾವುದೋ ಒಂದು ಮುಖಾಂತರ ನಿಮಗೆ ಬಂದು ಸಹಾಯ ಮಾಡ್ತಾರೆ ಅನ್ನೋದು ಭಕ್ತಿಪೂರ್ವಕವಾಗಿ ಮನಸ್ಸಿನಿಂದ ಅನುಭವಪೂರ್ವಕವಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನಿನ್ನೆ ಒಬ್ಬರು ಸಿಸ್ಟರ್ ಆಲ್ರೆಡಿ ಅವರು ಕೂಡ ಯೂಟ್ಯೂಬ್ ಅವರ ನಾನು ಅಕ್ಕ ಮಾಡ್ತೀನಿ ಅದು ಹೆಂಗೆ ಏನು ಅಂತ ಹೇಳಂದರು. ನನಗೆ ಗೊತ್ತಿದ್ದಷ್ಟು ನಾನು ಎಷ್ಟು ಮಾಡ್ತೀನಿಲ್ಲ ಅಷ್ಟು ಹೇಳೀನಿ, ಅವರು ಮಾಡ್ತಾರೆ. ಸೊ ಯಾರೆಲ್ಲ ರಾಯರನ್ನು ನಂಬಿ ಒಂದು ಪೂಜೆ ಮಾಡಬೇಕು, ನಾನು ಒಂದು ಸಂಕಲ್ಪ ಮಾಡ್ಕೋತೀನಿ, ರಾಯರನ್ನು ನೆನೆಸ್ತೀನಿ, ಅವ್ರ ಆರಾಧ್ಯ ದೈವವಾಗಿ ಒಂದು ಅವರನ್ನ ಒಟ್ಟು ಸ್ಮರಣೆ ಮಾಡ್ತೀನಿ ಅಂತ ಅಂದ್ಕೊಂಡವ್ರಿಗೆ ಖಂಡಿತವಾಗಲೂ ಕೂಡ ಮಾಡ್ಬೋದು.
त्यांच्या खाली पडला गए.
ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೇನೆ ನಮ್ಮೊಬ್ಬರು ಸಿಸ್ಟರ್ ಅವರು ಅವರು ಅವ್ರ ಯಜಮಾನ್ರು ಅವರಿಗೂ ಕೂಡ ಆರಾಮಿದ್ದಿಲ್ಲ ರೀ, ಅವ್ರಿಗೂ ಒಳ್ಳೇದಾಗಲಿ, ಆರೋಗ್ಯನೂ ಕೂಡ ಚೇತರಿಸ್ಕೊಳ್ಳಿ ಅಂತೇಳಿ ಕೇಳಿಕೊಂಡು ವಿಡಿಯೋನ ಮತ್ತೆ ಈಗ ಸ್ಟಾರ್ಟ್ ಮಾಡೀನಿ. ರಾಯರ ಚರಿತ್ರೆನೂ ಓದೀನಿ, ರಾಯರ ಪುಸ್ತಕನೂ ಬರ್ ಮಂತ್ರ ಬರಿತೀನಿ ನೋಡ್ರಿ, ಅದನ್ನು ಕೂಡ ಬರ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬರ್ರಿ.
बचे तो बचो उद्या बचो ते उद्या आणि बचवत नाही तुला.
ಈ ಥರ ಪೂಜೆ ಆಗೈತೆ ನೋಡ್ರಿ, ಎಲ್ಲ ದೇವ್ರದೆಲ್ಲ ತಿಕ್ಕಿ ಮಾಡಿ ಪೂಜೆನ
इकडे चिरपडलाय का?
ಮಾಡಿ ನೋಡ್ರಿ ಫ್ರೆಂಡ್ಸ. ಸ್ವಲ್ಪ ಕ್ಯಾಮರಾ ಆಗಲೇ ಪಿಲ್ಲು ಹಿಡ್ಕೊಂಡಿದ್ದೀನಿ ರೀ, ಹಾಗಾಗಿ ಬ್ಲರ್ ಥರ ಕಾಣಿಸ್ತಿರ್ಬೋದು ನಿಮಗೆ. ಸೊ ತುಪ್ಪ ದೀಪ ಹಚ್ಚೀನಿ ರೀ ಇವತ್ತು, ಸಕ್ಕರೆ ನೈವೇದ್ಯ ಮಾಡೀನಿ. ಇವತ್ತು ಸಾಯಂಕಾಲ ಪೂಜೆ ಮಾಡಿದ್ದು ನೋಡ್ರಿ. ಇವತ್ತು ತುಳಸಿ ಎಲೆ ಇಡೋದನ್ನೇ ನೆನಪಾರ್ತಿ ನೋಡ್ರಿ. ಒಂದೊಂದು ಸರಿಗೆ ಒಂದೊಂದು ಥರ ಬೇಜಾರಾಕತ್ತ ರೀ ಫ್ರೆಂಡ್ಸ. ಬಟ್ ಹೂವು ಏರಿಸಿ ನೋಡ್ರಿ ಫ್ರೆಂಡ್ಸ. ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದ್ರು ಸಿಸ್ಟರ್ ಅವರು, ಚೆಂಡು ಹೂವು ಏರಿಸ್ಬಾರ್ದ್ರಿ ದೇವ್ರಿಗೆ ಅಂತೇಳಿ. ಹಾಗೇನಿಲ್ಲ ರೀ ಸಿಸ್ಟರ್, ನಮ್ಮ ಕಡೆಗೆಲ್ಲ ಪ್ರತಿಯೊಬ್ಬರು ದೇವರಿಗೆ ಚೆಂಡು ಹೂವನ್ನ ಏರಿಸ್ತಾರೆ. ಸೊ ಆ ಥರ ಏನಿಲ್ಲ. ಇದು ನಮ್ಗೆ ಅಂಟಿ ಕೊಟ್ಟು ಕಳ್ಸಿದ್ರು ರೀ, ಮೊನ್ನೆ ಕೊಡಿಸಿದ್ರು ಅವ್ರು ಹೂವನ. ಸೊ ಅವ್ರು ಕೊಡಿಸಿರುವಂಥ ಹೂವು ದೇವರ ಮುಡಿಗೆ ಏರಿದ್ವು ಅಂತಲೇ ಹೇಳ್ಬೋದು ನೋಡ್ರಿ. ಇಲ್ಲೆಲ್ಲ ನಿಮಗೆಲ್ಲ ಅವು ಕಳಸ ಥರ ನಿಮ್ಗೆ ಕಾಣಿಸ್ತಿದ್ವಲ್ಲ, ಅವು ತೆಗ್ದೀನಿ. ಜೊತೆಗೆ ಒಂದು ಗಣಪತಿ ವಿಗ್ರಹ ಇತ್ತು, ಜೊತೆಗೆ ಒಂದು ಕೃಷ್ಣನ ವಿಗ್ರಹ ಇತ್ತು. ಕೃಷ್ಣನ ವಿಗ್ರಹ ಒಂಚೂರು ಕಣ್ಣಿನ ತೆಳಗ ಅದು ಯಾಕೋ ಸ್ವಲ್ಪ ಇದು ಆದಂಗೆ ಕಾಣಕತ್ತಿತ್ತು, ಹಂಗಾಗಿ ಅದನ್ನು ಕೂಡ ತೆಗ್ದೀನಿ. ದೇವ್ರ ಸಾಮಾನು ಹಾಕಿ ಒಳಗೆ ದೇವ್ರ ಥರ ಕಡ್ಡಿ ಇಲ್ಲ ಅಂತೇಳಿ ಮೊನ್ನೆ ಗುರುಗಳ್ನ ಕೇಳೀವಿ, ಅವರು ಕೂಡ ಹೇಳಿದಾರೆ. ಸೊ ಹಾಗಾಗಿ ಇವತ್ತು ಹೆಂಗೂ ಪೂಜೆ ಮಾಡತ್ತಿದ್ನೆಲ್ಲ, ನಡಬರ್ಕ್ ತೆಗಿಯಕ್ಕೆ ಮನ್ಸು ಬರಲ್ಲ ಅಂತೇಳಿ ತಿಕ್ಕಕ್ಕೆ ತೊಗೊಂಡಿದ್ದು ನೋಡ್ರಿ. ಅವ್ನು ಹಂಗೆ ಸೈಡಿಗೆ ಎತ್ತಿಟ್ಟು ನೋಡ್ರಿ, ಅವ್ನು ಹಾಕಿ ಮತ್ತೆ ದೇವ್ರು ತೊಗೊಂಬಂದ್ರೆ ಆಯ್ತು ಅಂತೇಳಿ. ಸೊ ಇವಾಗ ಮದುವೆ ಕೊಟ್ಟಿದ್ದ ಬಸವಣ್ಣ ಮತ್ತು ಇದು ರೀ ಜೋಡಿ ಬಸವಣ್ಣ, ಒಬ್ಬರಂತರ ಒಂದೇ ಬಸವಣ್ಣ ನೆನಬಾರ್ದು, ಜಗಲಿ ಮ್ಯಾಗ ಜೋಡಿ ಬಸವಣ್ಣ ಇರ್ಬೇಕಂತೇಳಿ. ಸೊ ಮದುವೆಗೂ ಜೋಡಿ ಬಸವಣ್ಣನೇ ಕೊಟ್ಟಾರ ನೋಡ್ರಿ, ಒಂದು ದೊಡ್ಡದು ಒಂದು ಸಣ್ಣ ಬಸವಣ್ಣ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಜಗಲಿ ಮ್ಯಾಗ ಇಟ್ಟಿನಿ. ಮತ್ತು ರುದ್ರಾಕ್ಷಿ, ಲಿಂಗು ಮತ್ತು ನಾಗಪ್ಪ ನೋಡ್ರಿ. ಬೆಳ್ಳಿದಿತ್ತು ನಡ್ಬರ್ಕ್ ಯಾವಾಗೂ ಪೂಜೆಗೆ ಹೇಳಿದ್ರು ನಮ್ಗೆ, ಅವಾಗ ತಂದು ಇಟ್ಕೊಂಡಿದ್ವಿ ನಾವು. ಸೊ ಹಾಗಾಗಿ ರಾಯರಿದ್ದಾರ, ಲಕ್ಷ್ಮಿ ಗಣಪತಿ <laughs> ನೋಡ್ತಿರ್ಬೋದು ನೀವು. ಸೊ ನೀವು ಪೂಜೆ ಮಾಡೋರಾಗಿದ್ರೆ ನಿಮ್ಮ ಹತ್ರ ರಾಯರ ಫೋಟೋ ಇದ್ದರೂ ಪರವಾಗಿಲ್ಲ, ಇಲ್ಲದೇ ಇದ್ದರೂ ಪರವಾಗಿಲ್ಲ, ರಾಯರ ಹೆಸ್ರ ಮ್ಯಾಗ ಪ್ರತಿ ಗುರುವಾರ ತುಪ್ಪದ ದೀಪ ಹಚ್ಚಿರಿ. ಒಂದಾದ್ರೂ ಪರವಾಗಿಲ್ಲ, ಎರಡಾದ್ರೂ ಪರವಾಗಿಲ್ಲ, ನಿಮ್ಮ ಮನಸ್ಸಿನ ಸಂಕಲ್ಪ ಮಾಡ್ಕೋರಿ. ರಾಯರೇ ನಿಮ್ಮನ್ನ ಆರಾಧ್ಯ ಮಾಡ್ತೀನಿ, ನನಗೆ ಒಳ್ಳೇದು ಮಾಡಪ್ಪ ಅಂತ ಕೇಸ್ ಅನ್ಕೋರಿ. ಜೊತೆಗೆ ನೀವು ತುಳಸಿ ಎಲೆನೂ ಕೂಡ ಇಡ್ರಿ, ನಿಮ್ಗೆ ಸಾಧ್ಯ ಆದ್ರೆ ನಿಮ್ಮ ಹತ್ರ ಅವೈಲೇಬಲ್ ಇದ್ರೆ ತುಳಸಿ ಹಾರನೂ ಮಾಡಿ ಕೂಡ ನೀವು ಹಾಕ್ಬೋದು. ನಾನು ಯಾವ ಥರ ಮಾಡೀನಿ ನಿಮ್ಗೆ ಅಷ್ಟೇ ಶೇರ್ ಮಾಡಾಕತ್ತೀನಿ. ನನಗೆ ನಮ್ಮ ಗಾನವಿ ಸಿಸ್ಟರ್ ಅವರು ಫೋಟೋ ಕೂಡ ಕಳಿಸಿದ್ರು. ನನಗೆ ಫಸ್ಟ್ ಟೈಮ್ ನಾನು ಮಾಡುವಂಥ ಟೈಮ್ದೊಳಗೆ ಈ ಫೋಟೋ ಕಳಿಸಿ, ನನ್ನ ಹತ್ರ ಫೋಟೋ ಇಲ್ಲಾಂದ್ರೆ ಅವ್ರು ನನಗೆ ಫೋಟೋನ ಗಿಫ್ಟ್ ಕೊಡಿಸಿದ್ರು. ಯಾವುದೇ ಪೂಜೆ ಮಾಡ್ಬೇಕಂದ್ರೆ ಗಣಪತಿದಿರಲಿ ಯಾವುದೇ ಪೂಜೆ ಮಾ ಹಿಡಿದ್ರು ಇನ್ನೊಬ್ರು ಗಿಫ್ಟ್ ಮಾಡಿ ಆ ಒಂದು ಫೋಟೋ ಪೂಜೆ ಮಾಡಿದ್ರೆ ಹೆಚ್ಚಿನ ಫಲ ಅಂತಾರೆ. ನನಗದು ಅನುಭವಕ್ಕೆ ಬಂದಿದ್ದು ಹೇಳತ್ತೀನಿ. ಅವರೇ ನನಗೆ ಈ ಒಂದು ರಾಯರ ಒಂದು ಫೋಟೋವನ್ನು ಕಳಿಸಿದ್ದಾರೆ ನೋಡ್ರಿ ರಾಯರ ಸನ್ನಿಧಾನಕ್ಕೆ ಹೋಗಿ. ಹಾಗೆ ನನಗೆ ಮಂತ್ರಾಕ್ಷತೆಗಳನ್ನು ಕೂಡ ಕಳಿಸಿದ್ದಾರೆ. ಅವನ್ನ ನಾನು ಜಳಕ ಮಾಡ್ತೀನಿ ನೋಡ್ರಿ ಪ್ರತಿ ಗುರುವಾರ. ಸೊ ಒಮ್ಮೊಮ್ಮೆ ನೆನಪಾಗುತ್ತೆ, ಒಮ್ಮೊಮ್ಮೆ ನೆನಪಾಗಂಗಿಲ್ಲ. ಮಂತ್ರಾಕ್ಷತೆ ಅವ್ರು ಕೊಟ್ಟಿರುವಂಥವು ಇನ್ನೂ ಅದ ನೋಡ್ರಿ. ಎರಡೆರಡು ಕಾಳು ತಲೆ ಮ್ಯಾಗ ಹಾಕೋತೀನಿ ಫ್ರೆಂಡ್ಸ ನಾನು ಕೂಡ. ಇದು ಭಾಳ ಅಂದ್ರೆ ಭಾಳ ಪವರ್ಫುಲ್ ಮಂತ್ರಾಕ್ಷತೆ ಅಂತಲೇ ಹೇಳ್ಬೋದು ರಾಯರ್ದು. ಇದು ರಾಯರ ಆಶೀರ್ವಾದನೇ ಅಂತಲೇ ನಾವು ಅನ್ಕೋಬೇಕು ನೋಡ್ರಿ. ಹಾಗಾಗಿ ತಲೆ ಮ್ಯಾಗ ಎರಡು ಕಾಳು ಹಾಕೋತೀನಿ, ಜಾಸ್ತಿ ಏನು ಇದು ಮಾಡೋಂಗಿಲ್ಲ ನಾನು. ಹಾಗಾಗಿ ಇಲ್ಲಿ ತೆಗೆದಿಟ್ಟಿರ್ತೀನಿ ಇಲ್ಲೇ ಮೇಲೇ. ಸೊ ನಮ್ಮ ಮನೆ ದೇವರು ತುಳಜಾಪುರ ಅಂಬಾಬಾಯಿ ಮತ್ತು ಸಿದ್ದರಾಮ ನೋಡ್ತಿರ್ಬೋದು ನೀವು. ಹಿಂಗೆ ರಾಯರು ಇಷ್ಟೆಲ್ಲ ಎಲ್ಲ ತೊಳ್ದೀನಿ ರೀ ಇವತ್ತು, ತಿಕ್ಕಿ ಮಾಡಿ ತೊಳೆದು ಪೂಜೆ ಮಾಡೀನಿ. ಹೂವು ಏರ್ಸಿ ನೋಡ್ರಿ ನಮ್ಮ ಅಂಟಿ ಮೊನ್ನೆ ನಮ್ಮ ಸಬ್ಸ್ಕ್ರೈಬರ್ ಅಂಟಿ ಅವರು ಕೊಡ್ಸಿದ್ರು, ಹೂವು ಏರ್ಸಿನಿ. ಮತ್ತು ಹಂಗೆ ಹೇಳಕತ್ತಿದ್ನಲ್ರಿ ನೋಡಿ, ಹಿಂಗೆ ಮಾತನ್ನೇ ಮರ್ತು ಬಿಡ್ತೀನಿ. ನೀವು ರಾಯರ ಪೂಜೆ ಮಾಡ್ಬೇಕಂದ್ರೆ ನಿಮ್ಗೊಂದು ರಾಯರ ಫೋಟೋ ಇರಬೇಕು. ರಾಯರ ಫೋಟೋ ಇಲ್ಲದೇ ಇದ್ರೂ ಅವ್ರ ಮನಸ್ಸನ್ನೇ ನೆನ್ಕೊಂಡು ಅವ್ರ ಹೆಸ್ರ ಮ್ಯಾಗ ಒಂದು ದೀಪ ಹಚ್ಚಿರಿ. ಫೋಟೋ ಇದ್ರೆ ಎರಡು ತುಳಸಿ ಎಲೆ ಇಡ್ರಿ, ಇಲ್ಲಿಕ್ಕಂದ್ರೆ ನಿಮ್ಗೆ ಸಾಧ್ಯ ಹಾರನೂ ಹಾಕಿ. ಸೊ ಒಂದು ಸೆಪ್ರೇಟಾಗಿ ದೀಪ ಹಚ್ಚಿದ್ರೆ ಭಾಳ ಒಳ್ಳೆಯದು. ನಾನು ಮೊದಲು ಒಂದು ಸ್ವಲ್ಪ ದಿನ ಸ್ಟಾರ್ಟಿಂಗ್ ಸೆಪ್ರೇಟಾಗಿಯೇ ಇಲ್ಲೇ ಅಡ್ಜಸ್ಟ್ ಮಾಡ್ಕೊತಿದ್ದೆ. ಬಟ್ ಇವಾಗ ರಾಯರು ಅದು ಅನುಗ್ರಹ ಮಾಡ್ಯಾರ. ಸೊ ನೀನು ಇದ್ದಲ್ಲೇ ಇಷ್ಟು ಪೂಜೆ ಮಾಡತ್ತೀನಪ್ಪ, ನಿನಗೊಂದು ಒಳ್ಳೆ ಸ್ಥಾನವನ್ನು ನೀನೇ ಪಡ್ಕೊ ಅಂದಿದ್ದಕ್ಕೆ ನನಗೆ ಮನೆ ಆಗುವಂಥ ಅನುಕೂಲ ರಾಯರು ನಂಗೆ ಮಾಡಿಕೊಟ್ಟಾರ, ಆಶೀರ್ವಾದ ಮಾಡ್ಯಾರ ಅಂತ ಹೇಳ್ತೀನಿ. ಸೊ ಇವಾಗ ಈ ಥರ ಎಲ್ಲ ಸೇರಿನೇ ಎರಡು ತುಪ್ಪ ದೀಪ ಹಚ್ಚಿದ್ದೀನಿ, ಸಕ್ಕರೆ ನೈವೇದ್ಯ ಮಾಡೇನ್ರಿ. ಈ ಥರ ಒಂದು ಚರಿತ್ರೆ ಪುಸ್ತಕನೂ ಕೂಡ ನನಗೆ ಗಾನವಿ ಸಿಸ್ಟರ್ ಅವರು ಕೊಟ್ಟು ಕಳಿಸಿದ್ರು, ಒಂದು ಚರಿತ್ರೆ ಪುಸ್ತಕ, ಒಂದು ಫೋಟೋನ. ಸೊ ಈ ಚರಿತ್ರೆನ ಕೂಡ ನಾನು ಓದ್ತೀನಿ, ನನ್ನ ಮನಸ್ಸಿನೊಳಗೆ ಸಂಕಲ್ಪ ಮಾಡ್ಕೊಂಡಿದ್ದೆ. ಈ ಚರಿತ್ರೆನ ನಾನು ಓದಿ ಮುಗಿಸೋಷ್ಟೊತ್ತಿಗೆ ನನಗೆ ಒಳ್ಳೇದು ಮಾಡು ರಾಯರೇ ಅಂತೇಳಿ ಕೇಸಿ. ಸೊ ಅದ್ರ ತಕ್ಕಂಗೆ ರಾಯರು ನನಗೆ ನಾ ಅಂದ್ಕೊಂಡಿದ್ದು ಸಂಕಲ್ಪ ಈಡೇರ್ಸ್ಯಾರ ಅಂತಲೇ ಹೇಳ್ಬೋದು ನೋಡ್ರಿ. ಸೊ ಈ ನಾನು ಪುಸ್ತಕ ಇನ್ನೊಂದು ಸ್ವಲ್ಪ ಉಳ್ದವ್ರಿ ಬರೆಯುವಂಥದ್ದು ಜೊತೆಗೆ ಓದುವಂಥದ್ದು ಕೂಡ ಐತಿ. ಇನ್ನೊಂದು ಸ್ವಲ್ಪ ಚರಿತ್ರೆ ಓದಬೇಕು, ಇನ್ನೊಂದು ಸ್ವಲ್ಪ ಪುಟಗಳು ಇದಾವೆ ರೀ. ಹಾಗೆ ಇನ್ನೊಂದು ಚೂರು ಪೇಜ್ಗಳು ಕೂಡ ಇಲ್ಲಿ ಇದಾವೆ, ಬರಿಬೇಕು ಇವನ್ನೂ ಕೂಡ. ಇದು ಬರೆದು ಮುಗಿಸ್ತೀನಿ ಫ್ರೆಂಡ್ಸ. ಇನ್ನೂ ಇಪ್ಪತ್ತು ದಿನ ಟೈಮ್ ಐತಿ. ಬಟ್ ಪ್ರತಿ ಗುರುವಾರಕ್ಕೊಮ್ಮೆ ಬರೆಯೋದ್ರಿಂದ ಸ್ವಲ್ಪ ಲೇಟ್ ಆಯ್ತು ನನಗೂ. ರಾಯರು ಕರುಣಾಮಯಿಗಳು ಅಂತ ಹೇಳೋದ್ರಾಗ ಯಾವುದೇ ಒಂದು ಸಂಶಯ ಇಲ್ಲ ಅಂತಲೇ ಹೇಳ್ಬೋದು ನೋಡಿರಿ ಫ್ರೆಂಡ್ಸ. ನೀವು ಮೇನ್ ಏನು ಮಾಡಬೇಕಪ್ಪ ಅಂತಂದ್ರೆ, ನಾನು ಸ್ಟಾರ್ಟಿಂಗ್ ಏನು ಮಾಡಿನಪ್ಪ ಅಂದ್ರೆ ರಾಯರ ಪುಸ್ತಕ ಶ್ರೀ ಗುರು ರಾಘವೇಂದ್ರಾಯ ಮಹಿಮೆ ಮಂತ್ರದ ಬುಕ್ಕ ಅಂತೇಳಿ ಇದ್ರೊಳಗೆ ಬರ್ದೀನಿ. ಜೊತೆಗೆ ಸ್ಟಾರ್ಟಿಂಗ್ ಟೈಮ್ದೊಳಗೆ ನಾನು ಯಾವ ಥರ ಮಾಡಿನಪ್ಪ ಅಂತಂದ್ರೆ, ನನಗೆ ಈ ಥರ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತೇಳಿ ಈ ಥರ ನಾನು ಬರ್ದಿದ್ದೀನಿ ನೋಡಿರಿ. ಒಂದೆರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ನೋಡಿರಿ, ಹನ್ನೊಂದು ಸರಿ ಈ ಥರ ಬರೆದು ಆಮೇಲೆ ನಾನು ಈ ಥರ ನೋಡ್ತಿರ್ಬೋದು ನೋಡಿ. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರಾಯ ಪ್ರಚೋದಯತ. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯತ. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯತ ಅಂತೇಳಿ. ಸೊ ನೀವು ಡೀಟೇಲಾಗಿ ಇದನ್ನು ನೋಡ್ಕೋರಿ. ನಿಮ್ಗೆ ಇನ್ನೊಂದು ಸರಿನೂ ಕೂಡ ನಾನು ತೋರ್ಸಕತ್ತಿದ್ದೀನಿ. ಇವತ್ತು ಈಗ ಜಸ್ಟ್ ಬರ್ದಿದ್ದೀನಿ ನೋಡಿರಿ, ಒಂದು ನಾಲ್ಕು ಪೇಜ್ನಷ್ಟು ಬರ್ದಿದ್ದೀನಿ ಇವತ್ತು. ಪೆನ್ ಚೇಂಜ್ ಆಗೈತಿ, ಇಲ್ಲಿಂದ ಪೆನ್ ಚೇಂಜ್ ಆಗೈತಿ ನೋಡಿರಿ. ಇದು ಇವತ್ತಿನ ನೋಡಿರಿ, ಇದು ಮೊನ್ನೆದು. ಸೊ ಇಷ್ಟು ಇವತ್ತು ನಾನು ಕೂಡ ಬರ್ದಿದ್ದೀನಿ ಸ್ನೇಹಿತರೆ. ನೋಡಿರಿ, ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಬರಿತೀನಿ. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರಾಯ ಪ್ರಚೋದಯತ. ಓಂ ವೆಂಕಟನಾಥಾಯ ವಿದ್ಮಹೇ ತಮ್ಮಣ್ಣ ಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರಾಯ ಪ್ರಚೋದಯತ. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರಾಯ ಪ್ರಚೋದಯತ. ಈ ಥರ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಬರೀರಿ. ನಿಮ್ಗೆ ಸಂಕಲ್ಪ ಮಾಡ್ಕೊಂಡಿರುವಂಥದ್ದು ರಾಯರು ಆದಷ್ಟು ಬೇಗ ಈಡೇರಿಸಲಿ. ನನಗೂ ಒಳ್ಳೇದು ಮಾಡಿದಾರೆ, ಇನ್ನೂ ಮಾಡ್ತಾರೆ ಒಳ್ಳೆಯದು. ನಾನು ಅಂದ್ಕೊಂಡಿರುವಂಥದ್ದು ಎಲ್ಲ ನನ್ನ ಆಸೆ ಆಕಾಂಕ್ಷೆಗಳು ಎಲ್ಲವನ್ನು ಈಡೇರಿಸ್ತಾರೆ ರಾಯರು ಅಂತ ಹೇಳ್ತಾ, ಕಲ್ಮಶವಿಲ್ಲದೇ ರಾಯರನ್ನು ಬೇಡ್ಕೋರಿ. ನಿಮ್ಗೆ ಒಳ್ಳೇದಾಗಲಿ ಅಂತೇಳಿ ನಿಮಗೋಸ್ಕರ ನೀವು ಬೇಡ್ಕೊಳ್ರಿ, ಬೇರೆದವ್ರಿಗೂ ಒಳ್ಳೇದಾಗಲಿ ಅಂತೇಳಿ ಬೇಡ್ಕೊರಿ. ಯಾವುದೇ ಕೆಟ್ಟ ಉದ್ದೇಶ ಇಟ್ಕೊಂಡು ಬೇಡ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ಸೊ ಇಷ್ಟು ಹೇಳ್ತಾ ನೋಡಿ ಫ್ರೆಂಡ್ಸ, ರಾಯರ ಒಂದು ನಿಮ್ಗೆ ಕೃಪಾ ಕಟಾಕ್ಷ ದೊರಕಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಕೇಳ್ತೀನಿ. ಇಷ್ಟೇ ನಾನು ಮಾಡುವಂಥದ್ದು ಸಿಂಪಲ್ ಪೂಜೆ ರೀ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಬಟ್ ನನಗೆ ಅವರು ಗಾನವಿ ಸಿಸ್ಟರ್ ಅವರು ಯಾವ ಥರ ನನಗೊಂದು ಮಾಡಂತ ಹೇಳಿದಾರೆ, ನಾನು ಅದೇ ಥರ ಮಾಡೀನಿ, ಒಳ್ಳೇದಾಗೈತೆ ನೋಡಿರಿ. ಗಾನವಿ ಸಿಸ್ಟರ್ ಅವರು ವೀಡಿಯೋ ನೋಡಕತ್ತಿದ್ರ, thank you so much. ಹಾಗೆ ನಮ್ಮ ಅಣ್ಣಾರ್ಗು ಕೂಡ ತಿರುಪತಿ ಗಾನವಿ ಬ್ರದರ್ ಆ್ಯಂಡ್ ಸಿಸ್ಟರ್ಗೆ thank you ಅಂತ ಹೇಳ್ತೀನಿ ನೋಡಿರಿ. ಸೊ ಇಷ್ಟು ಹೇಳ್ತಾ ಈಗ ಚಂತನ ಮಧ್ಯಾಹ್ನ ಊಟನೇ ಆಗಿಲ್ಲ ರೀ. ಯಜಮಾನ್ರು ಬಂದಂಥ ಟೈಮ್ದೊಳಗೆ ಸ್ವಲ್ಪ ಒಗ್ಗರಣೆ ಹಾಕೋತ ಕೂತಿದ್ದೆ ನಾನು. ಆಮೇಲೆಲ್ಲ ಒಂದು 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 ಕೆಲಸಗಳು ಚಾಲು ಅದು. ಸೊ ಹಾಗಾಗಿ ಊಟ ಇವತ್ತು ಮಧ್ಯಾಹ್ನ ಕ್ಯಾನ್ಸಲ್ ಆಗೈತಿ. ಈಗ ಹೊಟ್ಟೆ ಗರ್ಗರ್ ಅನ್ನಕತ್ತೈತಿ. ಈಗ ಜಸ್ಟ್ ಪೂಜೆ ಮಾಡೀನಿ, ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಒಂಚೂರು ಏನಾದರೂ ಊಟ ಮಾಡ್ಕೊಂಡು ಚಹಾ ಕುಡಿತೀನಿ. ಈ ವಿಡಿಯೋನ ಕಂಟಿನ್ಯೂ ಆಗಿ ತೊಗೊಳಲ್ರಿ, ಸ್ವಲ್ಪ ಆಗಳ ಕನ್ಫ್ಯೂಸ್ ಆಯ್ತು ನನಗೆ, ವಿಡಿಯೋ ಎಂಡ್ ಮಾಡ್ತೀನೇನಪ್ಪ ಅಂತೇಳಿ. ಹೊಸ ಚಾನಲ್ದಾಗ ಒಂದು ವಿಡಿಯೋ ಮಾಡಿದ್ದೆ ನೋಡಿರಿ, ಹಾಗಾಗಿ ಕನ್ಫ್ಯೂಸ್ ಕನ್ಫ್ಯೂಸ್ ಆಗ್ಬಿಡ್ತು. ಆ ಚಾನಲ್ಗೆ ಏನು ಮಾಡ್ಬೇಕು, ಈ ಚಾನಲ್ಗೆ ಏನು ಮಾಡ್ಬೇಕು ಅನ್ನಂಗೆ ಅನ್ಸ್ಬಿಡ್ತೈತಿ. ಸೊ ಹಾಗಾಗಿ ನನಗೆ ಕನ್ಫ್ಯೂಸ್ ಆಗಿ ಮತ್ತೆ ಆಗಲೇ ವಿಡಿಯೋ ಎಂಡ್ ಮಾಡ್ಬೇಕಂತ ಅಂದ್ಕೊಂಡೆ. ಬಟ್ ಇವಾಗ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಸಿಗೋಣ, ಬಾಯ್.